ಹಶರ್ನ ಮೈದಾನದಲ್ಲಿ ನಿನ್ನ ಮಾಲಿ, ನಿನ್ನ ಬನೂಲಿ ನಿನಗೆ ಸಹಾಯ ಮಾಡುವುದಿಲ್ಲ. ಸಹಾಯ ಮಾಡಲಿಕ್ಕಿರುವುದು ಒಂದೇ ಮಾತ್ರ, ಅಲ್ ಅಮಲು ಸಾಲಿಹ್, ಮನ್ ಅಮಿಲ ಸಾಲಿಹನ್ ಮಿನ್ ದಕರಿನ್ ಔ ಉನ್ಸಾ. ಗಂಡಾಗಿರಲಿ ಹೆಣ್ಣಾಗಿರಲಿ, ಒಳ್ಳೆಯ ಅಮಲನ್ನು ಮಾಡಿದ್ದೀಯಾ ಮನುಷ್ಯ, ನಿನಗೆ ಜನ್ನಾತ್ ಸ್ವರ್ಗ ಇದೆ, ನರಕದಿಂದ ನಿನಗೆ ಮುಕ್ತಿ ಇದೆ. ಪ್ರೀತಿಯ ಈಮಾನ್ದಾರಿಗಳೇ, ನಾನು ಈ ರೀತಿಯಾಗಿ ಇದನ್ನೇ ಹೇಳಲಿಕ್ಕೆ ಕಾರಣ, ನಮ್ಮ ಮುಂದೆ ಒಂದು ಅವಕಾಶದ ಬಾಗಿಲು ತೆರೆಯುತ್ತಾ ಇದೆ. ಪರಿಶುದ್ಧವಾದ ಮಾಹೆ ರಂಜಾನ್ ನಮ್ಮ ಮುಂದೆ ಬರ್ತಾ ಇದೆ. ರಂಜಾನ್ ನಾವು ಅನುಗ್ರಹಿತಗೊಳಿಸಬೇಕು. ರಂಜಾನಿಗಿಂತ ಮುಂಚೆ ನಾವು ಪ್ರಿಪೇರ್ ಆಗಿರಬೇಕು. ಚರಿತ್ರೆಯನ್ನು ಹೇಳಲಿಕ್ಕೆ ಹೋದರೆ ಸುಮಾರು ಹೇಳಲಿಕ್ಕುಂಟು. ಪರಿಶುದ್ಧವಾದ ರಂಜಾನಿನಲ್ಲಿ ಒಂದೇ ಒಂದು ರೋಜ ನಮ್ಮಿಂದ ಕಲಾ ಆಗಬಾರದು, ಒಂದೇ ಒಂದು ರೋಜ ನಮ್ಮಿಂದ ಮಿಸ್ ಆಗಬಾರದು. ಗಡ್ಡ ಬಿಟ್ಟು ಟೋಪಿ ಹಾಕಿ, ಮುಸ್ಲಿಂ ಹೆಸರು ಹಾಕಿ, ಆಧಾರ್ ಕಾರ್ಡಿನಲ್ಲಿ ಮುಸ್ಲಿಂ ಎಂದು ಬರೆದು, ರೇಷನ್ ಕಾರ್ಡಿನಲ್ಲಿ ಮುಸ್ಲಿಂ ಎಂದು ಬರೆದು, ಪರಿಶುದ್ಧವಾದ ರಂಜಾನ್ ತಿಂಗಳಲ್ಲಿಯೂ ಕೂಡ ಹಗಲೊತ್ತು ನೀನು ಅಂಗಡಿಯಲ್ಲಿ ಹೋಗಿ ಜ್ಯೂಸ್ ಕುಡಿಯಲಿಕ್ಕೆ ನಿನಗೆ ಮನಸ್ಸು ಬರುವುದಾದರೆ, ನಿನ್ನ ಬಾಯಲ್ಲಿ ಗುಟ್ಕಾ ಹಾಕಲಿಕ್ಕೆ ಮನಸ್ಸು ಬರುವುದಾದರೆ, ಪರಿಶುದ್ಧವಾದ ರಂಜಾನ್ ತಿಂಗಳಲ್ಲಿಯೂ ಕೂಡ ಹೊಟ್ಟೆಗೆ 5 ಪೈಸೆಯ ಅನ್ನವನ್ನು ಹಾಕದ ಕಲ್ಲನ್ನು ಕಟ್ಟಿ ಈ ಪರಿಶುದ್ಧವಾದ ಬದರಿನ ಹೋರಾಟವನ್ನು ಮಾಡಿ ಕೊಟ್ಟಂತಹ ಪರಿಶುದ್ಧವಾದ ದೀನಾಗಿದೆ ಈ ದೀನ್. ಅಲ್ಲಾಹು ನಿನಗೆ ಕೊಟ್ಟ ಇಜ್ಜತ್ ಇದೆ ಅಲ್ವಾ, ಮುಸ್ಲಿಂ ಎಂಬ ಐಡೆಂಟಿಟಿ ಇದೆ ಅಲ್ವಾ, ಅದು ಸುಮ್ಮನೆ ಸಿಕ್ಕಿರುವುದಲ್ಲ, ಅದು ಅಲ್ಲಾಹು ನಿನಗೆ ಕೊಟ್ಟಂತ ದೊಡ್ಡ ತೌಫೀಕ್ ಆಗಿದೆ. ತಿನ್ನಲಿಕ್ಕಿರಲಿಲ್ಲ, ಕುಡಿಯಲಿಕ್ಕಿರಲಿಲ್ಲ. ಆ ಸಂದರ್ಭದಲ್ಲಿ ಹೊಟ್ಟೆಗೆ ಕಲ್ಲನ್ನು ಕಟ್ಟಿ ಈ ಪರಿಶುದ್ಧವಾದಂತಹ ದೀನಿಗೆ ಬೇಕಾಗಿ ಹೋರಾಡಿದಂತಹ ಉಹುದಿನ, ಖಂದಕಿನ ದೊಡ್ಡ ದೊಡ್ಡ ಯುದ್ಧಗಳ ಚರಿತ್ರೆಯಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ. ಆ ದೀನನ್ನಿಟ್ಟು ನೀನು ಆಟ ಆಡಲಿಕ್ಕೆ ನೋಡಿದರೆ ನಿನ್ನ ಆಟ 60 ವರ್ಷದವರೆಗೆ ನಡೆಯಬಹುದು, 50-40 ವರ್ಷದವರೆಗೆ ನಡೆಯಬಹುದು. ಒಂದಲ್ಲ ಒಂದು ದಿನ ಮರಣ ಎಂಬ ಬಾಗಿಲಿನ ಮೂಲಕ ನೀನು ಪ್ರವೇಶಿಸಬೇಕಾಗುತ್ತೆ. ಅಲ್ಲಿ ನಿನ್ನ ಯಾವ MLAಗಳು, ಯಾವ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಯಾವ ಪ್ರಧಾನಿಗಳು, ಯಾವ ಫೈಲ್ಸ್ಗಳು, ಯಾವ ದುಡ್ಡಿನ ಅಕೌಂಟಿನ, ಯಾವ ಯೂಟ್ಯೂಬ್, ಇನ್ಸ್ಟಾ, ಫೇಸ್ಬುಕ್ ಚಾನೆಲ್ಗಳು, ಪೇಜ್ಗಳು ನಿನಗೆ ವರ್ಕ್ ಆಗುವುದಿಲ್ಲ. ನಿನ್ನ ಜೀವನದ ಕೊನೆಯ ಒಂದು ನಿಮಿಷ ನಿಂದು ಮುಗಿಯಿತಲ್ಲಿಗೆ. ನೀನು ಎಷ್ಟರವರೆಗೆ ಮಾತನಾಡಿರಬಹುದು. ಯಾರಿಗೂ ಯಾವಾಗಲೂ ಕ್ಯಾನ್ಸರ್ ಬಂದೇ ಸಾಯಬೇಕೆಂದಿಲ್ಲ, ಟ್ಯೂಮರ್ ಬಂದೇ ಮರಣ ಹೊಂದಬೇಕೆಂದಿಲ್ಲ, ಅಟ್ಯಾಕ್ ಬಂದೇ ಸಾಯಬೇಕೆಂದಿಲ್ಲ, BP sugar increase ಆಗಿ ಸಾಯಬೇಕೆಂದಿಲ್ಲ.
ವಯಸ್ಸಾಗಿಯೇ ಸಾಯಬೇಕೆಂದಿಲ್ಲ. ಕಬರಸ್ತಾನ್ನಲ್ಲಿ ನಾವು ಹೋಗಿ ದಫನ್ ಮಾಡಿದ ಮೈಯಿತ್ತುಗಳೆಲ್ಲವೂ ಕೂಡ 90-100 ವರ್ಷ ವಯಸ್ಸಾದವರಲ್ಲ, ಸಣ್ಣ ಮಕ್ಕಳು ಕೂಡ ಹೋಗಿದ್ದಾರೆ. ಕಬರಸ್ತಾನಲ್ಲಿ ಬೋರ್ಡ್ ಇಲ್ಲ, ವಯಸ್ಕರು ಮಾತ್ರ ಬನ್ನಿ, ಮಕ್ಕಳಿಲ್ಲಿ ಬರಬೇಡಿ ಎಂದು ಬೋರ್ಡ್ ಹಾಕಿಲ್ಲ. ಆ ಮಣ್ಣು ಎಲ್ಲರನ್ನು ಸ್ವೀಕರಿಸುತ್ತೆ. ಮಣ್ಣು ಹೇಳುತ್ತೆ, ಮನುಷ್ಯ ಇಷ್ಟೊತ್ತು ನೀನ್ ನನ್ನ ಮೇಲೆ ಅಧಿಕಾರದ ದರ್ಪದಿಂದ, ಹಣದ ಆಸೆಯಿಂದ ಮಂದಿಯನ್ನು ಇನ್ಸಲ್ಟ್ ಮಾಡಿ, ಕುರಾನನ್ನು ಓದದೆ, ನಮಾಜನ್ನು ಮಾಡದೆ, ಭಯಂಕರ ಅಹಂಕಾರದಿಂದ ನಡೆದಿದೆಯಲ್ಲ, ನನ್ನ ಅಧಿಕಾರ ಈಗ ನಡೆಯಿತು. ನಿನ್ನ ದೌಲತ್ತು ತೋರಿಸು, ನಿನ್ನ ಅಭಿಮಾನಿಗಳನ್ನು ಕರಿ, ನಿನ್ನ ಯುವಕರ ಗುಂಪನ್ನು ಕರಿ, ನಿನ್ನ ಮಕ್ಕಳನ್ನು ಕರಿ, ನಿನ್ನ ಹೆಂಡತಿಯನ್ನು ಕರಿ, ನಿನ್ನ ಕುಟುಂಬವನ್ನು ಕರಿ, ನಿನ್ನ ಸಂಪತ್ತನ್ನು ಕರಿ, ನಿನ್ನ ಯಾವುದಿಲ್ಲಿ ವರ್ಕ್ ಆಗುತ್ತೆ ನೋಡೋಣ. ಭೂಮಿ ಮುಂದೆ ಬಾಯಿ ಬಿಚ್ಚಲಿ ಕೂಡ ನಮಗೆ ಸಾಧ್ಯ ಆಗುವುದಿಲ್ಲ. ಈ ಒಂದು ನೈಜಾಂಶವನ್ನು ತಿಳಿದರೆ ಬೇರೇನೂ ಕೂಡ ನೋಡಲಿಕ್ಕೆ ಸಮಯ ಸಿಗುವುದಿಲ್ಲ. ಈಮಾನ್ದಾರಿಗಳೇ, ರಂಜಾನ್ ಆಗಮಿಸುವಾಗ ಈ ಒಂದು ನೈಜವಾದ ಚಿತ್ರಣ ನಮ್ಮ ಮನಸ್ಸಲ್ಲಿ ಬರಬೇಕು. ನಮಗೆ ಅದ್ಭುತಕರವಾದಂತ ಒಂದು ಬದುಕನ್ನು ನಡೆಸಲಿಕ್ಕೆ ಈ ರಂಜಾನ್ನ ಮೂಲಕ ಕಾರಣ ಆಗಬೇಕು. ರಂಜಾನಿನಲ್ಲಿ ನಾವು ಮಾಡಬೇಕಾದಂತಹ ದೊಡ್ಡ ಕರ್ಮ ಯಾವುದು ಅಂತ ಹೇಳಿದರೆ, ರಂಜಾನಿಗಿಂತ ಮುಂಚಿತವಾಗಿ ನಾವು ಎಲ್ಲ ಅಮಲುಗಳನ್ನು ಮಾಡಿರಬೇಕು. ಕಳೆದ ವರ್ಷದ ಯಾವುದಾದರೊಂದು ರೋಜ ಕಲಾ ಆಗಿ ಅದನ್ನು ಮುಗಿಸದೆ ಬಾಕಿ ಇದ್ದರೆ ಈ ರಂಜಾನಿಗಿಂತ ಮುಂಚೆ ಅದನ್ನು ನೋಡಿ ಮುಗಿಸಿಬಿಡಬೇಕು. ಇನ್ನು 10-15 ದಿನಗಳು ಬಾಕಿ, 15 ದಿನ ಅಂತೂ ಇಲ್ಲ, ಆ ದಿನಗಳಲ್ಲಿ ಅದನ್ನು ಮುಗಿಸಿಬಿಡಬೇಕು. ಈ ಸಾಲವನ್ನು ಮುಗಿಸಲು ಯಾರಿಗೂ ಕೂಡ ಸಾಧ್ಯ ಆಗುವುದಿಲ್ಲ. ಅಲ್ಲಿಯ ಬೇಕರಿಯಲ್ಲಿ 1,000 ರೂಪಾಯಿ ಕೊಡ್ಲಿಕ್ಕಿದೆ ಅಂತ ಹೇಳಿದ್ರೆ ಮಗ ಕೇಳಿದ್ರೆ ಕೊಡ್ತಾನೆ. ಅಲ್ಲಿ ಒಂದಿಷ್ಟು ಅಕ್ಕಿ ಕೊಡ್ಲಿಕ್ಕಿದೆ ಅಂತ ಹೇಳಿದ್ರೆ ಕೊಡ್ತಾನೆ. ಮಕ್ಕಳಿರ್ತಾರೆ, ಫ್ಯಾಮಿಲಿ ಇರುತ್ತೆ, ಯಾರಾದ್ರೂ ಇರ್ತಾರೆ. ಇಷ್ಟು ನಮಾಜ್ ಬಾಕಿ ಇದೆ ಅಂತ ಹೇಳಿದ್ರೆ ಯಾರಿಗೂ ಕೂಡ ನಮಾಜ್ ಕೊಟ್ಟು ಕಳ್ಸಕ್ಕಾಗೋದಿಲ್ಲ. ನಿನ್ನ ಮೇಲೊಂದು ನಮಾಜ್ ಇರುತ್ತೆ, ನಿನ್ನ ಎಲ್ಲವೂ ಕೂಡ ಮುಗಿಯುವಂತಹ ಒಂದು ಸಂದರ್ಭ. ಆದ್ದರಿಂದ ನಮಾಜ್ಗಳೆಲ್ಲವೂ ಕೂಡ ಕಲಾ ಆದ ಒಂದು ನಮಾಜ್ ಇದ್ರೆ ನಾವು ಮುಗಿಸೋದು. ನಿಮ್ಮ ಮಗನಿಗೆ ಅದರ ಜವಾಬ್ದಾರಿ ಇಲ್ಲ, ನಿಮ್ಮ ಹೆಂಡತಿ ಮಾಡಿದರೆ ಅದು ಸಲ ಸರಿಯಾಗುವುದೂ ಇಲ್ಲ. ನಿನ್ನ ನಮಾಜ್ ನೀನೇ ಮಾಡಬೇಕು. ನೀವು ಸುನ್ನತ್ ನವಾಫಿಲ್ ಮಾಡುವುದಕ್ಕಿಂತ ನಿಮ್ಮ ಹಳೆ ಒಂದೊಂದು ಜೂರ್ ನಂತರ, ಒಂದೊಂದು ಜೂರ್ನ ಮುಂಚೆ ಎರಡು ಜೂರ್ಗಳು ಮಾಡುವುದಲ್ಲ. ಎಷ್ಟು ನಮಾಜ್ ಬಿಟ್ಟಿದ್ದೀರಿ? ಒಂದು ನಮಾಜ್ ಬಾಕಿ ಇದ್ರೆ, ಒಂದು ನಮಾಜ್ ಕಲಾ ಆಗಿ ನಿನ್ನ ಹೆಗಲ ಮೇಲೆ ಇದ್ದರೆ ಸ್ವರ್ಗಕ್ಕೆ ಹೋಗುವುದಷ್ಟು ಈಸಿ ಅಲ್ಲ. ನೀನು ದಾನ ವೀರ ಶೂರ ಆಗಿರಬಹುದು, ಎಷ್ಟೋ ಸದಕ ಕೊಟ್ಟಿರಬಹುದು, ನಮಾಜ್ ಬಾಕಿ ಇದ್ರೆ ಅಲ್ಲ ಮುಖ ನೋಡುವುದಿಲ್ಲ. ನಮಾಜ್ಗಿಂತ ಮಿಗಿಲಾದದ್ದು ಯಾವುದೂ ಕೂಡ ಇಲ್ಲ. ನಮಾಜ್ಗಿಂತ ಮುಂಚೆ ಯಾವುದೂ ಇಲ್ಲ. ಎಂತ ದೊಡ್ಡ ಪದವಿ ನಿನಗಿದ್ರೂ ಕೂಡ ನಮಾಜ್ ಬಾಕಿ ಇದೆಯಾ, ಅದರ ಲೆಕ್ಕ ಮುಗಿಸಿಯೇ ಬಾಕಿ. ನಮಾಜಿನ ಲೆಕ್ಕ ಬಾಕಿ ಇಟ್ಟು ಇನ್ನೊಂದು ಲೆಕ್ಕವನ್ನು ಮುಗಿಸಲಿಕ್ಕೆ ಹೋದರೆ ಆ ಫೈಲ್ ಓಪನ್ ಆಗುವುದಿಲ್ಲ, ಎರರ್ ತೋರಿಸುತ್ತೆ.
ನೀವು ಎಷ್ಟು ಕ್ಲಿಕ್ ಮಾಡಿದ್ರೆ ಎರರ್ ಅಂತ ಬರುತ್ತೆ. ಕಾರಣ ನಮಾಜ್ ಫೈಲ್ ಪೆಂಡಿಂಗ್ ಅಲ್ಲಿ, ಆ ಫೈಲ್ ಫುಲ್ ಆಗ್ಬೇಕು, ಲೋಡಿಂಗ್ ತೋರಿಸಬಾರ್ದು, ಲೋಡೆಡ್ ತೋರಿಸ್ಬೇಕು, ಮುಗಿದಿರ್ಬೇಕು. ನಮಾಜ್ ಒಂದು ನಮಾಜ್ ಅದು ನಿಮಗೆ ಬುದ್ಧಿ ಬಂದ ನಂತರ, ತಮೀಜಾನದ ನಂತರ ಒಂದು ಜುಹರ್ ಬಾಕಿ ಇದ್ರೆ, ಒಂದು ಅಸರ್ ಬಾಕಿ ಇದ್ರೆ ಇದು ನಾರ್ಮಲ್. ಇನ್ನು ರಂಜಾನಿನಲ್ಲಿ ನಮಾಜ್ ಮಾಡಿದವರಿದ್ದಾರೆ. ತರಾವಿಯ ಟೈಮ್ನಲ್ಲಿ ಕಟ್ಟೆಗಳಲ್ಲಿ ಕೂತು ಪಬ್ಜಿ ಆಡುವಂತ ಯುವಕರಿರುವ ಕಾಲದಲ್ಲಿ ನಾನು ಸಾಧಾರಣ ದಿನದ ಜೊಹರ್ ಬಗ್ಗೆ ಮಾತನಾಡುವಾಗ ನನಗೂ ಕೂಡ ಅದ್ಭುತ ಆಗುತ್ತೆ. ಇದನ್ನು ಕೇಳಲಿಕ್ಕೆ ನೌಜವಾನಗಳೇ ಇಲ್ಲ. ನಮಗೆ ರಾಜಕೀಯವಾದ ವಿಷಯಗಳು.